So hi, hello, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಾಕತ್ತೀನಿ ನೋಡ್ರಿ. ಮಧ್ಯಾಹ್ನ ಶುರು ಮಾಡಾಕತ್ತೀನಿ. ಸೊ ನಾರ್ಮಲ್ ರುಟೀನ ಇತ್ತು. ಮುಂಜಾನೆ ಯೋಗ ಕ್ಲಾಸಿಗೆ ಹೋಗಿ ಬಂದೆ. ಬೆಳಗ್ಗೆ ತಿಂಡಿ ಮತ್ತು ಮಾರ್ನಿಂಗ್ ರುಟೀನ್ ಅಂತೂ ಇದ್ದೇ ಇತ್ತು. ಸಿದ್ದುನು ಬಂದ ನೋಡ್ರಿ. ಯಾಕೆ ಹೋಗ್ಲಿಲ್ಲ? ಸಿದ್ದು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದ, ಹೋದ ಮತ್ತು ಬಂದ ನೋಡ್ರಿ. ಸೊ ಮಧ್ಯಾಹ್ನ ಊಟಕ್ಕೆ ಅಂತಂದು ಹೇಳಿ ಅನ್ನ ಮತ್ತು ಮಜ್ಜಿಗೆ ಸಾರು ಮಾಡಿದ್ದೆ. ಹಸಿ ಪಕೋಡ ಹಾಕಿ, ಇದು ಹಸಿ ಮಜ್ಜಿಗೆ ಸಾರಿನಾಗ ಪಕೋಡ ಬಿಡ್ತೀವಲ್ಲ ಹಂಗೆ, ಕಡಿ ಅಂತಾರೆ ಈಗ, ಹಂಗೆ ಕಡಿ ಪಕೋಡ ಮಾಡಿದ್ದೆ. ಸೊ ಊಟ ಆಯ್ತು. ಎಲ್ಲ ಪಾತ್ರೆನೂ ಆಲ್ಮೋಸ್ಟ್ ನೋಡ್ರಿ ಕ್ಲೀನಾಗಿ ಐತಿ. ಕಿಚನು ಎಲ್ಲ ಕ್ಲೀನ್ ಮಾಡಿ ನಂದು ಊಟ ಆಗಿಲ್ಲ, ಜಸ್ಟ್ ಹೊರಗಡೆ ಹೊಂಟೀವಿ ನಾವು. ಸೊ ಯಾಕೆ ಹೊಂಟೀವಿ, ಎಲ್ಲಿ ಹೊಂಟೀವಿ, ಎದಕ್ಕೆ ಹೊಂಟೀವಿ ಅನ್ನೋದನ್ನು ನೆಕ್ಸ್ಟ್ ಹಂಗೆ ನಾನು ಶೇರ್ ಮಾಡ್ಕೊತ ಹೋಗ್ತೀನಿ. ಜಸ್ಟ್ ವ್ಲಾಗ್ ಶುರು ಮಾಡೋಣ ಅಂತ ಶುರು ಮಾಡಿದೆ. ಸಿದ್ದು ಯಾಕೆ ಹೋಗ್ಲಿಲ್ಲ? ಆಟ ಆಡಲಿಲ್ಲ? ಸೊ ಅವ್ರ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತಂದು ಹೋಗಿದ್ದ ಸಿದ್ದು, ಮತ್ತೆ ವಾಪಸ್ ಬಂದ. ಯಾಕೆ? ಹ್ಞೂ ಹ್ಞೂ ಟೀಕೆ ತಗೊಂಗ ನಾ ಹೋಗ್ಬರ್ಲೆ.
ಎಸ್.
ಆಗಲಿ ಟೈಮು 2:30 ಆಗತ್ತೆ ಅಂತ ಎರಡಕ್ಕರೆ ಹೇಳಿದ್ಲಕ್ಕಿ. ಸೊ ಒಂದು ಸ್ವಲ್ಪ ಇಲ್ಲ ಲೇಟ್ ಆಯಿತು. ನಾನು ಮತ್ತು ಯಾರ್ಯಾರು ಹೊಂಟೀವಿ ಅನ್ನೋದನ್ನು ನೆಕ್ಸ್ಟ್ ಶೇರ್ ಮಾಡ್ಕೋತೀವಿ. ಸೊ ಏನೆಲ್ಲ ನಡೀತೈತಿ ಮತ್ತು ನಮ್ಮ ಫ್ರೆಂಡ್ಸ್ ಸೇರಿದ್ರೆ ಗೊತ್ತಲ್ರಿ, ಹಿಂದಿ ಮರಾಠಿ ಎಲ್ಲ ಮಿಕ್ಸ್ ಇರ್ತೈತಿ ಇವತ್ತಿನ ವ್ಲಾಗ್ನಾಗ ಅಂತ ಅಂದ್ಕೊಂಡು. ಇಂಟ್ರೆಸ್ಟಿಂಗ್ ಐತಿ ವ್ಲಾಗ್. ಸೊ ಸ್ಕಿಪ್ ಮಾಡ್ದೆ ನೋಡ್ರಿ ಮತ್ತು ಹಂಗೆ ಸಪೋರ್ಟ್ ಮಾಡಿರಿ. ನೋಡ್ರಿ ಮುಂದೆ ಹಂಗೆ ವ್ಲಾಗ್ ತಗೊಂಡು. ಇನ್ನು ನಾನು, ಜ್ಯೋತಿ ಮತ್ತು ಸುನೀತಾ ಮೂರು ಜನ ಕೆಳಗಡೆ ಬಂದಿದ್ವಿ. ಆಗಲೇ ಒಂದಿಷ್ಟು ಮಂದಿ ಮಾಯಾ ಅವರೆಲ್ಲ ಮುಂದೆ ಹೋಗಿದ್ರು. ಹೆಂಗೆ ಹೆಂಗೆ ಅನುಕೂಲ ಆಕತ್ತಲ್ಲ ಹಂಗಂಗೆ ಅವ್ರವ್ರ ಗಾಡಿ ತೊಗೊಂಡು ಹೋಗಿದ್ರು ನೋಡ್ರಿ. ಇಲ್ಲಿ ನಮ್ಮ ಸೊಸೈಟಿಯಿಂದ ಒಂದು ಸ್ವಲ್ಪ ದೂರನ ಆಕತಿ, ಹಿಂಗಾಗಿ ನಡ್ಕೊತ ಹೋಗಕ್ಕಂತೂ ಆಗಂಗಿಲ್ಲ ರೀ. ಇನ್ನು ಜ್ಯೋತಿ ಇನ್ನೊಬ್ಬರು ಕರ್ಕೊಳಕತ್ತಿದ್ಲು ಟೂ ವೀಲರ್ ಮೇಲೆ. ಸೊ ನನ್ನ ಗಾಡಿ ಮೇಲೆ ಸುನೀತಾ ಬರಾಕತ್ತಿದ್ಲು. ಸೊ ಹಿಂಗೆ ಇಬ್ಬಿಬ್ರು ಹೊರಟಿದ್ವಿ. ಸೊ ಜ್ಯೋತಿ ಡ್ರೆಸ್ ನೋಡ್ರಿ, ಮೊನ್ನೆ ನಾನು ಆಕಿ ಹೋದಾಗ ಸುಮಾರು ಒಂದು 15-20 ದಿನ ಆ ಥರ ಡ್ರೆಸ್ ತೊಗೊಂಡಿದ್ನ, ಡಿಮಾರ್ಟ್ನ್ಯಾಗ ತೊಗೊಂಬಂದಿದ್ಲು. ಸೊ ಅದನ್ನ ಫಸ್ಟ್ ಟೈಮ್ ಹಾಕ್ಕೊಂಡಿದ್ಲಾಕೆ ನೋಡಾಕತ್ತಿದ್ವಿ. ಅಲ್ಲಿಂದ ನಾವು ಆಕಿ ಪಾರ್ಲರ್ ಕಡೆಗೆ ಬಂದ್ವಿ. ಹಂಗೆ ಗಿಫ್ಟ್ ಎಲ್ಲ ತೊಗೊಂಡು ಹೋಗ್ಬಿಡೋಣ ಅಂತ ಗಿಫ್ಟ್ ಅಂಗಡಿಗೆ ಬಂದ್ವಿ. ಗಿಫ್ಟನ್ನು ಒಂದು ಚಾಯ್ಸ್ ಮಾಡ್ಕೊಂಡ್ವಿ ಅಲ್ಲಿ ಬಂದು. ಮತ್ತು ಆಕಿ ಪಾರ್ಲರಿಗೆ ಬಂದ್ವಿ. ಸೊ ಎಲ್ಲರೂ ಮೀಟ್ ಆದ್ವಿ. ಎಲ್ಲರೂ ಭಾಳ ದಿನದ ಮೇಲೆ ಸೇರಿದ್ರಲ್ಲ, ಸೊ ಎಲ್ಲರೂ ಮಾತಾಡ್ಕೊತ ಟೈಮ್ ಸ್ಪೆಂಡ್ ಮಾಡಿದರು. ಎಲ್ಲರೂ ಬರೋ ತನಕ ಇನ್ನೂ ಬರಾಕತ್ತಿದ್ರು ಒಂದಿಷ್ಟು ಜನ. ಹೀಗಾಗಿ ಇನ್ನು ನೆಕ್ಸ್ಟ್ ಒಂದು ಸ್ವಲ್ಪ ಕೇಕ್ ಕಟ್ಟಿಂಗ್ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಮತ್ತು ಇವತ್ತಿನ ದಿನ ಹೆಂಗೆ ಹೋಗತ್ತೆ ಅನ್ನೋದು ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಇನ್ನು ಕೇಕ್ ಕಟ್ ಮಾಡಿ ಬರ್ಡೇ ಸೆಲೆಬ್ರೇಷನ್ನ ಮಾಡೋಣಂತ ಬರ್ರಿ. ಫೋಟೋಗೆ
अरे भाई, रेडी बनना.
ಚಲ್ ready. Happy birthday to you, happy birthday to you, happy Dear Anita, happy birthday to you. May God bless you. May God bless you. Happy birthday. Friends, ಮತ್ತು ಈಗ ನಾನು ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಬರೋಷ್ಟೊತ್ತಿಗೆ ಅಂದ್ರೆ 4:30ನ ಆಗಿಬಿಟ್ಟಿತ್ತು. ಬಿಸಿಲು ಅಂದ್ರೆ ಬಿಸಿಲು ರೀ. ಆಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ ಅಂದ್ರೆ ಗೊತ್ತಲ್ಲ ರೀ, ಟೈಮ್ ಹೆಂಗೆ ಹೋಗತ್ತೆ ಗೊತ್ತಾಗಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ಸೊ ಎಲ್ಲರೂ ಪಾವ್ ಭಾಜಿ ಇತ್ತಲ್ಲ ಮಧ್ಯಾಹ್ನ ಮಸ್ತಾಗಿ ತಿಂದ್ವಿ. ಬಿಸಿಲು ಅಂದ್ರೆ ಬಿಸಿಲು ನೋಡಿರಿ. ಸೊ ಬಂದ ತಕ್ಷಣ ಸ್ವಲ್ಪ ನಾನು ರೆಸ್ಟ್ ಮಾಡಿದೆ, ಯಾಕಂದರೆ ಸಿದ್ದುಂದು ಕ್ಲಾಸೂ ಇತ್ತಲ್ಲ, ಹೀಗಾಗಿ ನಾನು ಏನು ವ್ಲಾಗ್ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. 5ರಿಂದ 6 ಕ್ಲಾಸ್ ಇತ್ತು ನೋಡ್ರಿ, ಆಗಲೇ 6:45 ಆಗಕ್ಕೆ ಬಂದೈತಿ. ಅವನು ಕ್ಲಾಸಿಗೆ ಕೂತ್ಕೊಂಡಿದ್ದ, ಅಬ್ಯಾಕಸ್ ಕ್ಲಾಸಿಗೆ. ಹೀಗಾಗಿ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಮತ್ತು ಈವ್ನಿಂಗ್ ರೂಟೀನ್ ಅದೆಲ್ಲ ಮತ್ತು ಶುರು ಮಾಡಕತ್ತೀನಿ ನೋಡಿರಿ. ಈಗ ಅವನು ಒಂದು ಸ್ವಲ್ಪ ಹಾಲದು ಕುಡಿದು ಕೆಳಗಡೆ ಹೋದ ಆಟ ಆಡೋಕೆ. ಜಲ್ದಿನ ಬಂದಿರ್ತಾನಲ್ರಿ, ಹೀಗಾಗಿ ಅವನಿಗೆ ಮಧ್ಯಾಹ್ನ ಒಂದು ಸ್ವಲ್ಪ ಕೆಳಗಡೆ ಅಂತೂ ಹೋಗಂಗಿಲ್ಲ ಅವನು. ಸಾಯಂಕಾಲ ಹಿಂಗೆ 6 ಗಂಟೆ ಮೇಲೆ ಅದಕ್ಕೆ ಹೋದ್ರೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಬರ್ತಾನೆ. ಸೈಕಲ್ ಇಲ್ಲಾಂದ್ರೆ ಕ್ರಿಕೆಟ, ಫುಟ್ಬಾಲ್ ಏನೋ ಆಡ್ತಿರ್ತಾವೆ ಹುಡುಗರು. ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಮುಕ್ಕಾಲು ತಾಸು ಅಷ್ಟೇ ಹೋಗ್ತಾನೆ ಅವನು. ಸೊ ಹಿಂಗಾಗಿ ಅವನು ಹೋದ. ಬಿಸಿಲು ಯಪ್ಪ, ಎಷ್ಟು ಬಿಸಿಲು ಐತೆ ಅಂದ್ರೆ ರೀ, 6, 6:45 ಆಗಕ್ಕೆ ಒಂದು ಟೈಮು ಅಂದ್ರು ನೋಡಿರಿ ಎಷ್ಟು ಜಳ, ಎಷ್ಟು ಈ ಶೆಕೆ ಅನಿಸುತ್ತೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಬಾಪ್ರೇ. ಮಧ್ಯಾಹ್ನ ಅದು ಆ ಪಾರ್ಲರ್ನಾಗ ಹೆಂಗೆ ಅಂದ್ರೆ ಫುಲ್ ಸಣ್ಣದು ಒಂದು ಪಾರ್ಲರ್ ಅಂದ್ರೆ ಎಷ್ಟು ಇರ್ತಾವೆ ರೀ, ಸಣ್ಣದು ಇರ್ತೈತಲ್ಲ. ಹೀಗಾಗಿ ಒಂದು ನಾವು ಎಷ್ಟು ಒಂದು 25 ಜನನ ಆಗಿದ್ವನಪ್ಪ, ಅಷ್ಟು ಜನ ಆಗಿದ್ವಿ ಎಲ್ಲರೂ ಅದ್ರಾಗ. ಅಂದ್ರೆ ಯಪ್ಪ ಶೆಕೆ ಅಂದ್ರೆ ಶೆಕೆ. ಕೂಲರು ಆನ್ ಮಾಡಿದ್ಲು, ಮತ್ತು ಫ್ಯಾನು ಹಚ್ಚಿದ್ಲು ಅಂದರೂ ಇಷ್ಟು ಇದಾಗತ್ತೆ. ಇನ್ನೊಂದು ಅಂತಂದ್ರೆ ಆಕಿದು ಒಂದು ಗೌರ್ಮೆಂಟ್ ಕ್ಲಾಸಸ್ ನಡೆಸ್ತಾಳೆ ರೀ ಆಕೆ. ಅಂದ್ರೆ ಗೌರ್ಮೆಂಟ್ ತ್ರೂ ಬಂದಿರ್ತಾವಲ್ಲ ಇವೆಲ್ಲ, ಹೊಲಿಗೆ ಕ್ಲಾಸು, ಫುಡ್ ಎಲ್ಲ ಇವು ಕೋರ್ಸ್ಗಳು ಇರ್ತಾವಲ್ಲ ರೀ ಹೆಣ್ಮಕ್ಳಿಗೆ, ಫ್ರೀ ಕೋರ್ಸ್ ಇರ್ತಾವಲ್ಲ, ಸೊ ಅವನ್ನ ಕ್ಲಾಸಸ್ ನಡೆಸ್ತಾಳೆ. ಅವ್ರದ್ದೆಲ್ಲ ಒಂದು ಬ್ಯಾಚ್ ಐತಿ, ಅದ್ರೊಳಗೆ ನಾವು ಅದೀವಿ, ಬಟ್ ನಾವು ಕ್ಲಾಸಿಗೇನು ಹೋಗಂಗಿಲ್ಲ. ಸೊ ಅದು ಬ್ಯಾಚ್ನವ್ರಿಗೆ ಇಟ್ಕೊಂಡಿದ್ಲು, ಮತ್ತು ನಮ್ಮ ಫ್ರೆಂಡ್ಸ್ ಗ್ರೂಪ್ನಿಗೂ ಇಟ್ಕೊಂಡಿದ್ಲು ಆಕಿ. ಹೀಗಾಗಿ ಒಂದು ಸ್ವಲ್ಪ ರಶ್ ಆತು. ಅದ್ರೊಳಗೆ ಒಂದು ಎಷ್ಟು ಅಂದ್ರೆ ಅವರು ಒಂದು 15-20 ಜನ ಆಗಿದ್ರು, ನಾವು ಒಂದು 7-8 ಜನ ಆಗಿದ್ವಲ್ಲ, ಹೀಗಾಗಿ ಭಾಳ ಜನನ ಆದ್ವಿ. ಅದು ಕ್ಲಾಸ್ ಮುಗೀತಲ್ಲ, ಹೀಗಾಗಿ ಅದು ಅವ್ರಿಗೂ ಒಂದಿಷ್ಟು ಪಾರ್ಟಿ ನಮಗೂ ಎಲ್ಲ ಅಂತಂದು ಹೇಳಿ ಮಾಡಿದ್ಲಾಕಿ. ಚಲೋ ಆತು ಖರೆ ಹೇಳ್ಬೇಕಂದ್ರೆ. ಪಾವ್ ಭಾಜಿನೂ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಸೊ ಯಾರು ಮಧ್ಯಾಹ್ನ ಬಿಸಿಲಲ್ರಿ, ಆ ಬಿಸ್ಲಿಗೆ ಖರೆ ಹೇಳ್ಬೇಕಂದ್ರೆ ಯಾರೂ ಅಷ್ಟಕ್ಕೆ ತಿನ್ನಕ್ಕನ ಆಗಲಿಲ್ಲ ಮನಸ್ಸು ಕೊಟ್ಟು. ಸ್ವಲ್ಪ ಫ್ರೀಯಾಗಿ ಗಾಳಿ ಅದು ಇತ್ತಂದ್ರೆ, ಆರಾಮ ಇತ್ತಂದ್ರೆ ತಿನ್ನಕ್ಕೆ ಅನುಕೂಲ ಆಕತಿ. ಸೊ ಒಂದೇ ರೂಮ್ನಾಗ ಎಲ್ಲರೂ ಅಂತಂದ್ರೆ ಮನಿನೂ ದೂರ ಆಗ್ತೈತಲ್ರಿ, ಹೀಗಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತಂದು ಇಟ್ಕೊಂಡಿದ್ಲಾಕಿ. ಆ್ಯಕ್ಚುಲಿ ಯಾವ್ದಾರ ಗಾರ್ಡನ್ನಾಗಾರ ಎಲ್ಲರ ಇಟ್ಕೋಬೇಕಿತ್ತು, ಬಟ್ ಏನೂ ಮಾಡೋಕೆ ಆಗಂಗಿಲ್ಲ. ಚಲೋ ಆತು ಬರ್ಡೇ ಮಾತ್ರ. ಆಕಿದು ಲಘುನೇ ಇರುತ್ತೆ, ಆದರೆ ನಮಗೆ ಈ ಎಲ್ಲ ಪಾರ್ಟಿ ಇಟ್ಕೊಂಡಿದ್ದು ಸ್ವಲ್ಪ ಲೇಟಾಗಿನೇ ಇಟ್ಕೊಂಡಿದ್ಲಾಕಿ. ಸೊ ಎಲ್ಲ ಚಲೋ ಆಯ್ತು. ಯಾವಾಗಾರ ಒಂದು ಸತಿ ಈ ರೀತಿ ಕುಡಿದ್ರೆ ನಮಗೂ ಒಂದು ಸ್ವಲ್ಪ ಫ್ರೆಂಡ್ಸ್, ನಾನಂತೂ ಹೋಗೇ ಹೋಗಿರ್ತೀನಿ ಯಾವಾಗಾರ ಆಕೆ ಹತ್ರ.
ಈ ಸಖಿ ಮಂಚದ್ದು ಭಾಳ ಸತಿ ನಿಮ್ಮ ಜೊತೆ ಹೇಳಿನಲ್ರಿ. ಸೊ ಅಕ್ಕಿ ಜೊತೆಗೆ ನಾನೆಲ್ಲ ಅದನ್ನು ಮಾಡ್ತಿರೋದು, ಅಕ್ಕಿ ನಾನು ಸೇರೇ ಮಾಡ್ತೈತಿ. ಸೊ ಹಿಂಗಾಗಿ ನಾನು ಯಾವಾಗಾರ ಹೋಗೇ ಹೋಗಿರ್ತೀನಿ. ಸೊ ಇಷ್ಟ ಮುಗೀತು ನೋಡ್ರಿ. ಇನ್ನು ನಂದು ಈವ್ನಿಂಗ್ ರೂಟೀನ್ ಶುರು ಮಾಡಬೇಕು. ಧೀರಜನು ಒಂದು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದೆ. ಹೀಗಾಗಿ ನಾನು ಒಂದು ಸ್ವಲ್ಪ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ 5:30 5:45 ನಂದು ಅಡುಗೆ ಶುರುವಾಗೇ ಬಿಡ್ತೈತಿ. ಈಗ ಮಧ್ಯಾಹ್ನ ಒಂದು ಸ್ವಲ್ಪ ಅನ್ನ ಉಳ್ಕೊಳತಿ. ಲೇಟಾಗಿ ಬಂದ್ರೆ ಅವನು ಕಂಪ್ನಿ ಒಳಗೆ ತಿಂಡಿ ಅದು ಏನಾರು ತಿನ್ಕೊಂಡು ಬಂದ್ಬಿಡ್ತಾನೆ. ಒಂದು ಸ್ವಲ್ಪ ಬಂದ ತಕ್ಷಣ ರೈಸ್ ಅದು ಊಟ ಮಾಡ್ತಾನೆ. ಚಪಾತಿನ ರಾತ್ರಿ ಅಷ್ಟು ತಿನ್ನಕ್ಕೆ ಹೋಗಂಗಿಲ್ಲ. ಹೀಗಾಗಿ ಅನ್ನನೂ ಐತಿ, ಆಮೇಲೆ ಬೇಳೆ ಸಾರು ಮಾಡಿದೆ, ನುಗ್ಗೆಕಾಯಿ ಬೇಳೆ ಸಾರು ಅದು ಐತಿ. ಹೀಗಾಗಿ ನೋಡಿಕೊಂಡು ಮಾಡಿದ್ರಾತು ಅಂತಂದು ಹೇಳಿ ಏನಾರ ಫ್ರೂಟ್ಸು ಅದು ತಿಂದಂದ್ರೆ ಒಂದು ಸ್ವಲ್ಪ ರೈಸ್ ತಿಂದು ಅದನ್ನ ತಿಂದಂದ್ರೆ ಮುಗಿತೈತೆ ಅವ್ನ ಊಟ. ಅಂದ್ರೆ ಬಂದ ತಕ್ಷಣ ಏನಾದರೂ ತಿನ್ನಕ್ಕೆ ಬೇಕೇ ಬೇಕು ಅವನಿಗೆ. ಹೀಗಾಗಿ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಕೊತೀನಿ. ಹಿಂಗೆ ಅನ್ನ ಐತಲ್ಲ ಇವಾಗ, ಹೀಗಾಗಿ ನಾನು ಏನು ತಲೆ ಕೆಡಿಸ್ಕೊಂಡಿಲ್ಲ, ಸ್ವಲ್ಪ ಲೇಟ್ ಆಕತಿ ಅಂತಲೇ ಹೇಳಿದ್ನಲ್ಲ. ಸೊ ನಾನು ನೋಡ್ರಿ ಆರಾಮಾಗಿ ಕುತ್ಕೊಂಡೀನಿ. ಇನ್ನು ಸಿದ್ದು ಬಂದ ತಕ್ಷಣ ನೋಡ್ತೀನಿ, ಅವನಿಗೆ ಚಪಾತಿ ಬೇಕೇ ಬೇಕು. ಚಿತ್ರಾನ್ನೂ ತಿನ್ನಂಗಿಲ್ಲ ರೀ ಅವನು, ಅಷ್ಟು ಇಷ್ಟಪಟ್ಟು ಚಿತ್ರಾನ್ನೂ ತಿನ್ನಂಗಿಲ್ಲ. ನೋಡೋಣ, ಅವ್ರಿಗೆ ಏನಾರು ಬೇಕಾದ್ರೆ ಮಾಡಿಕೊಡ್ತೀನಿ. ನಾನು ಒಂದು ಸ್ವಲ್ಪ ದೋಸೆಗೆ ಹಾಕಿದ್ದೆ, ಅದನ್ನೂ ಎಲ್ಲ ರುಬ್ಬಿ ಇಟ್ಕೋಬೇಕು. ಮಜ್ಜಿಗೆ ಕೆನೆನೂ ಒಂದು ಸ್ವಲ್ಪ ಐತಿ, ನೋಡ್ತೀನಿ. ಆದರೆ ಇವತ್ತು ಮಾಡ್ತೀನಿ, ಇಲ್ಲಾಂದ್ರೆ ಮತ್ತೆ ಬಿಡ್ತೀನಿ. ಏನು ದೋಸೆಗೆಲ್ಲ ರುಬ್ಬಿಟ್ಕೋಬೇಕು. ಅನ್ನ ಅಂತೂ ಏನೂ ಮಾಡೋಂಗಿಲ್ಲ ರೀ, ಅನ್ನ ಸಾರು ಐತಿ, ನೋಡಿಕೊಂಡು ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ಸ್ವಲ್ಪ ಈ ರೀತಿ ಏನಾರ ಹೊರಗಡೆ ಹೋಗಿ ಬರ್ತೀವಲ್ಲ ರೀ, ಖರೆ ಹೇಳ್ಬೇಕಂತಂದ್ರೆ ಏನೂ ಮಾಡೋಕೆ ಮನ್ಸು ಬರೋಂಗಿಲ್ಲ. ಬಿಸಿಲಿಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಎದ್ದೆ ಅಂತಂದ್ರೆ ಒಂದು ಸ್ವಲ್ಪ ಫ್ರೆಶ್ ಆಗ್ತದೆ ನೋಡ್ರಿ ನಮಗೂ. ಸೊ ನೋಡೋಣ ಏನಾಗ್ತದೆ, ಸಿದ್ದುಗೆ ಏನು ಮಾಡ್ಕೊಡೋದು ಮಾಡ್ಕೊಡ್ತೀನಿ. ಸ್ವಲ್ಪ ಆರಾಮಾಗಿ ಕುತ್ಕೊಂಡಿದ್ದು ನೋಡ್ರಿ ಈ ಟೈಮ್ನಾಗ ನಾನು. ಹಿಂಗಾಗಿ ನಾನು ಇವತ್ತು ವ್ಲಾಗ್ ಮತ್ತು ಕಂಟಿನ್ಯೂ ಮಾಡಿದ್ರಾತು ಅಂತಂದು ಹೇಳಿ ಮಾಡಾಕತ್ತೀನಿ. ಇನ್ನು ನಾಳೆ ಮತ್ತು ಸ್ಕೂಲು ಅದು ಮತ್ತು ಬೆಳಗ್ಗೆ ಹಂಗೆ ಶುರು ಆಗ್ತೈತಿ ಪೂರ್ತಿ ಎಲ್ಲ. ಇನ್ನು ದೋಸೆಗೆಲ್ಲ ರುಬ್ಬಿಡ್ತೀನಿ. ಆಗಲೇ 7 ಗಂಟೆ ಆಗಕ್ಕೆ ಬಂತು ನೋಡ್ರಿ. ಮಾತಾಡ್ಕೊತ ಮಾತಾಡ್ಕೊತ ಟೈಮ್ ಹೆಂಗೆ ಹೋಗತ್ತೆ ಗೊತ್ತನ ಆಗಂಗಿಲ್ಲ ಕೆಲವೊಂದು ಸತಿ. ಸೊ ದೋಸೆಗೆಲ್ಲ ರುಬ್ಬಿಡ್ತೀನಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ವ್ಲಾಗ್ ಎಂಡ್ ಮಾಡಿದ್ರಾತು ಅಂತ ಕುತ್ಕೊಂಡಿದ್ದು ನೋಡ್ರಿ. ಮತ್ತು ನಾಳೆ ಹೊಸ ವ್ಲಾಗ್ ಅಂತ ಶುರು ಮಾಡಿ ಮಾಡ್ಕೊಡ್ತೀನಿ. ಮತ್ತು ಶೂಟ್ ಮಾಡ್ಕೊಂಡಿರ್ತೀನಿ ಖರೆ, ಒಂದು ಎಡಿಟಿಂಗಿನ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಡ್ತದೆ. ಹಂಗೆ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.